Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ಎಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿತೃಪಕ್ಷ ಯಾವಾಗ ಪ್ರಾರಂಭ, ಅದು ಯಾವಾಗ ಮುಕ್ತಾಯವಾಗ್ತದೆ, ಯಾವ ದಿನ ಆಚರಣೆ ಮಾಡಬೇಕು, ಹಾಗೆ ಮಹಾಲಯ ಅಮಾವಾಸ್ಯೆ ಯಾವಾಗ ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾವು ಮಹಾಲಯ ಅಮಾವಾಸ್ಯೆ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈ ಮಹಾಲಯ ಅಮಾವಾಸ್ಯೆಗೆ ನಾವು ಸರ್ವಪಿತೃ ಅಮಾವಾಸ್ಯೆ ಅಂತ ಸಹ ಕರೆಯುತ್ತೇವೆ. ಯಾಕೆಂದರೆ ಹುಣ್ಣಿಮೆ ದಿನದಂದು, ಅಂದರೆ ಈ ಅನಂತನ ಹುಣ್ಣಿಮೆದಂದು ಪಿತೃಗಳು ನಮ್ಮ ತಮ್ಮ ಪಿತೃಲೋಕದಿಂದ ತಮ್ಮ ಮನೆಗೆ ಬಂದೇ ಇರ್ತಾರೆ. ಹದಿನೈದು ದಿನಗಳ ಕಾಲ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡಿ ನಂತರದಲ್ಲಿ ಕೊನೆಯ ಒಂದು ದಿನದಲ್ಲಿ ಮಹಾಲಯ ಅಮಾವಾಸ್ಯೆಯನ್ನು ಸಹ ನಾವು ಆಚರಣೆ ಮಾಡ್ತೇವೆ. ಮಹಾಲಯ ಅಮಾವಾಸ್ಯೆಗೆ ಹಿರಿಯರು ತಮ್ಮ ಒಂದು ಲೋಕಕ್ಕೆ ಹಿಂತಿರುಗುವ ಒಂದು ಸಮಯವಾಗಿರುತ್ತದೆ. ನಾವು ಅವತ್ತಿನ ದಿವಸ ತುಂಬಾ ವಿಶೇಷವಾಗಿಯೇ ಹಿರಿಯರ ಪೂಜೆಯನ್ನು ಸಹ ನಾವು ಮಾಡ್ತೇವೆ, ಪಿತೃಪಕ್ಷ ಆಚರಣೆ ಮಾಡ್ತೇವೆ. ಹಾಗೆ ದಾನ ಧರ್ಮ, ತರ್ಪಣ ಹಾಗೆ ಪಿಂಡದಾನ ಇಷ್ಟು ಇಷ್ಟು ತುಂಬಾ ಒಂದು ಒಂದು ಪ್ರಮುಖವಾಗಿರುವಂಥದ್ದು. ಯಾ ಅಮಾವಾಸ್ಯೆ ಯಾವಾಗ ಅನ್ನೋದಾದರೆ ಇಪ್ಪತ್ತನೇ ತಾರೀಕು ಶನಿವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತ ಒಂದನೇ ತಾರೀಕು ಭಾನುವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಉದಯ ತಿಥಿಯನ್ನು ಗಣನೆ ತೆಗೆದುಕೊಂಡು ಇಪ್ಪತ್ತ ಒಂದನೇ ತಾರೀಕು ಭಾನುವಾರ ಆಚರಣೆ ಮಾಡಬೇಕಾಗಿರುತ್ತದೆ. ನಾವು ಭಾನುವಾರ ನಾವು ಈ ಅಮಾವಾಸ್ಯೆಯನ್ನು ಸಹ ನಾವು ಆಚರಣೆ ಮಾಡ್ತೇವೆ. ಹುಣ್ಣಿಮೆ ನಮಗೆ ಏಳನೇ ತಾರೀಕಿಗೆ ನಮಗೆ ಪ್ರಾರಂಭವಾಗುವಂಥದ್ದು. ಏಳನೇ ತಾರೀಕಿಗೆ ನಮಗೆ ಅನಂತನ ಹುಣ್ಣಿಮೆ ಜೊತೆಗೇನೆ ನಮಗೆ ಈ ಪಿತೃಪಕ್ಷ ಸಹ ನಮಗೆ ಪ್ರಾರಂಭವಾಗ್ತದೆ. ಹಾಗೆ ಇಪ್ಪತ್ತ ಒಂದನೇ ತಾರೀಕಿಗೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ಮಧ್ಯದಲ್ಲಿ ನೀವು ಯಾವ ದಿನ ಸಹ ನಿಮಗೆ ನಿಮ್ಮ ಪ್ರಕಾರ, ಅಂದರೆ ನಿಮ್ಮ ಪದ್ಧತಿಯ ಪ್ರಕಾರ ನೀವು ಯಾವ ದಿನ ಆಚರಣೆ ಮಾಡ್ತೀವೋ ಅದೇ ಒಂದು ದಿನದಲ್ಲಿ ನೀವು ಆಚರಣೆ ಮಾಡೋದು ತುಂಬಾ ಸೂಕ್ತವಾದ. ಯಾರೋ ಏನೋ ಮಾಡ್ತಾರಂತ ನೀವು ಅದನ್ನು ಮಾಡಲು ಬರುವುದಿಲ್ಲ. ನಿಮ್ಮ ಮನೇಲಿ ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿ ನಾವು ಅದನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು. ಕೆಲವರು ಒಂದು ಮುತ್ತೈದೆ ಆಗಿ ಸತ್ತರೆ ಮಂಗಳವಾರ ಹಾಗೆ ಒಂದು ಇಲ್ಲ ಅಂದರೆ ಶುಕ್ರವಾರ ಒಂದು ದಿನ ಅವರು ಆಚರಣೆ ಮಾಡ್ತಾರೆ. ಅದಕ್ಕೆ ಹಾಗೆಯೇ ಕೆಲವರು ಭಾನುವಾರ ಮಾಡ್ತಾರೆ, ಬುಧವಾರ ಮಾಡ್ತಾರೆ, ಶನಿವಾರ ಮಾಡ್ತಾರೆ. ಹಾಗೆ ಕೆಲವರು ಮಹಾಲಯ ಅಮಾವಾಸ್ಯೆಯನ್ನು ಮಾಡ್ತಾರೆ. ಹಾಗೆ ಕೆಲವರು ಒಂದು ಹುಣ್ಣಿಮೆದಂದು ಸಹ ಮಾಡ್ತಾರೆ. ಅವು ಅವರ ಒಂದು ಒಂದು ಪದ್ಧತಿಯ ಪ್ರಕಾರ ಅವರವರು ಆಚರಣೆ ಮಾಡುವಂಥದ್ದು. ನಿಮ್ಮ ಪದ್ಧತಿ ಪ್ರಕಾರ ಯಾವ ದಿನ ನೀವು ಆಚರಣೆ ಮಾಡ್ತೀವೋ ನೀವು ಒಂದು ಅದೇ ದಿನ ಆಚರಣೆ ಮಾಡುವಂಥದ್ದು ತುಂಬ ಒಂದು ಸೂಕ್ತವಾಗಿರುವಂಥದ್ದು. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಮಹಾಲಯ ಅಮಾವಾಸ್ಯೆ ಹಾಗೆ ಪಿತೃಪಕ್ಷದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಪಿತೃಪಕ್ಷದ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಸಹ ಕೊಡ್ತಾ ಹೋಗ್ತೇನೆ. ಹಾಗೆಯೇ ನವರಾತ್ರಿ ಹಬ್ಬದ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. Thank you.